ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕೇಂದ್ರ ಸರ್ಕಾರ ಒಂದು ಅಧಿಸೂಚನೆಯನ್ನು ಹೊರಡಿಸಿದೆ. ಈ ಬಾರಿ ಪ್ರೇಮಿಗಳ ದಿನ ಏನಿದೆ, ಈ ತಿಂಗಳ 14ನೇ ತಾರೀಕು, ಅವತ್ತು ಪ್ರೇಮಿಗಳ ದಿನವನ್ನು ಆಚರಿಸುವುದಕ್ಕೆ ಬದಲಾಗಿ ಗೋವುಗಳನ್ನು ಅಪ್ಪಿಕೊಳ್ಳುವ ದಿನವನ್ನಾಗಿ ಆಚರಣೆ ಮಾಡಬೇಕು ಅಂತ. ಇದನ್ನು ಕೇಂದ್ರ ಮೀನುಗಾರಿಕೆ, ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಸಚಿವಾಲಯದ ಅನಿಮಲ್ ವೆಲ್ಫೇರ್ ಬೋರ್ಡ್ ಅಂತ ಏನಿದೆ, ಆ ಬೋರ್ಡ್ ಈ ಅಧಿಸೂಚನೆಯನ್ನು ಹೊರಡಿಸಿದೆ. ಅಂದರೆ ಇದು ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರ ಹೊರಡಿಸಿರುವ ಅಧಿಸೂಚನೆ, ಮೋದಿ ಸರ್ಕಾರ ಹೊರಡಿಸಿರುವ ಅಧಿಸೂಚನೆ. ಈ ಅಧಿಸೂಚನೆಯನ್ನು ಈಗಾಗಲೇ ಹೊರಡಿಸಲಾಗಿದೆ. ಅದರ ಕೆಲವು ಅಂಶಗಳಿವೆ, ಅದನ್ನು ತಮ್ಮ ಗಮನಕ್ಕೆ ತರೋದಕ್ಕೆ ನಾನು ಇಷ್ಟಪಡ್ತೇನೆ. ಏನಾಗುತ್ತೆ, ಗೋವುಗಳನ್ನು ನೀವು ಯಾವಾಗ ಒಪ್ಕೋತೀರಿ ಆವಾಗ ಸಕಾರಾತ್ಮಕವಾದ ಶಕ್ತಿ ಎಲ್ಲ ಕಡೆ ಹರಡುತ್ತೆ. ಅದು ನೀವು ಪ್ರೇಮಿಗಳಾಗಿ ಪ್ರೇಮಿಗಳ ದಿನಾಚರಣೆ ಮಾಡಿದರೆ ಈ ಸಕಾರಾತ್ಮಕವಾದ ಶಕ್ತಿ ಹರಡಲ್ಲ. ಇದು ಕೇಂದ್ರ ಸರ್ಕಾರ ಹೇಳುವುದು. ಯಾಕೆ ಈ ಸಕಾರಾತ್ಮಕವಾದ ಶಕ್ತಿ ಹರಡಬೇಕು ಅಂದರೆ, ಪಾಶ್ಚಿಮಾತ್ಯ ಸಂಪ್ರದಾಯದಿಂದ ವೈದಿಕ ಸಂಪ್ರದಾಯ ಅಳಿವಿನಂಚಿನಲ್ಲಿದೆ. ವೈದಿಕ ಸಂಪ್ರದಾಯ ಅಳಿವಿನ ಅಂಚಿನಲ್ಲಿದೆ. ಈ ವೈದಿಕ ಸಂಪ್ರದಾಯವನ್ನು ಮತ್ತೆ ಪುನರ್ಸ್ಥಾಪನೆ ಮಾಡಬೇಕು. ಅದಕ್ಕಾಗಿ ಭಾರತೀಯರೆಲ್ಲ ಗೋವುಗಳನ್ನು ಅಪ್ಪಿಕೊಳ್ಳಬೇಕು. ಹಾಗೆಯೇ ಇನ್ನೊಂದು ಮಾತನ್ನು ಅದು ಹೇಳಿದೆ, ಪಾಶ್ಚಿಮಾತ್ಯ ನಾಗರಿಕತೆ ಏನಿದೆ, ಪಾಶ್ಚಿಮಾತ್ಯ ನಾಗರಿಕತೆ ಪ್ರಜ್ವಲಿಸುವಿಕೆ ಏನಿದೆ, ಅದು ಪ್ರಜ್ವಲಿಸ್ತಾ ಇದೆ. ಅದರ ಪ್ರಜ್ವಲಿಸುವಿಕೆಯಿಂದ ನಮ್ಮ ಸಾಂಸ್ಕೃತಿಕ ಪರಂಪರೆ ಏನಿದೆ ಅದನ್ನು ನಾವು ಮರೆತಿದ್ದೇವೆ. ಆ ಕಾರಣಕ್ಕಾಗಿ ಗೋವುಗಳನ್ನು ನಾವು ಅಪ್ಪಿಕೊಳ್ಳಬೇಕು. ಇದು ಕೇಂದ್ರ ಸರ್ಕಾರ ದ ಅಧಿಸೂಚನೆ, ಕೇಂದ್ರ ಸರ್ಕಾರದ ಒಂದು ಇಲಾಖೆಯ ಒಳಗಡೆ ಇರುವ ಅನಿಮಲ್ ವೆಲ್ಫೇರ್ ಬೋರ್ಡ್ ಹೊರಡಿಸಿರುವಂಥ ಅಧಿಸೂಚನೆ. ಇದರಿಂದ ಸ್ಪಷ್ಟವಾಗುವ ಅಂಶಗಳು ಯಾವುವು? ಮೊದಲನೇದಾಗಿ, ಪ್ರೇಮಿಗಳ ದಿನವನ್ನು ಕೇಂದ್ರ ಸರ್ಕಾರ, ಪಶುಸಂಗೋಪನಾ ಇಲಾಖೆ, ಅನಿಮಲ್ ವೆಲ್ಫೇರ್ ಬೋರ್ಡ್ ವಿರೋಧಿಸ್ತಾ ಇದೆ. ಮನುಷ್ಯರು ಮನುಷ್ಯರ ನಡುವೆ ಪ್ರೇಮ ಮಾಡಬಾರದು, ಪ್ರೇಮಿಸಿಕೂಡುದು. ನೀವು ಪ್ರೇಮಿಸುವುದಿದ್ದರೆ ಪಶುಗಳನ್ನು ಪ್ರೇಮಿಸಿ, ಗೋವನ್ನು ಪ್ರೇಮಿಸಬೇಕು, ನೀವು ಮನುಷ್ಯರನ್ನ ಪ್ರೇಮಿಸಬಾರದು.
ಸೊ ಅದರ ಜೊತೆಗೆ ನಾವು ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ಅನುಸರಿಸ್ತಾ ಇದ್ದೀವಿ. ಆ ಪಾಶ್ಚಿಮಾತ್ಯ ಸಂಸ್ಕೃತಿಯಿಂದ ವೈದಿಕ ಸಂಸ್ಕೃತಿ ನಾಶ ಆಗ್ತಾ ಇದೆ. ಆದ್ದರಿಂದ ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ಬಿಡಬೇಕು ಅನ್ನುವುದನ್ನು ಕೂಡ ಈ ಅಧಿಸೂಚನೆ ಹೇಳುತ್ತೆ. ಹಾಗಿದ್ರೆ ಪಾಶ್ಚಿಮಾತ್ಯ ಸಂಸ್ಕೃತಿ ಅಂದರೆ ಯಾವುದದು? ಪ್ಯಾಂಟು, ಶರ್ಟು, ಬೂಟು ಇದ್ಯಾವುದೂ ಕೂಡ ಭಾರತೀಯ ಸಂಸ್ಕೃತಿ ಅಲ್ಲ. ಹಳೆ ಕಾಲದಲ್ಲಿತ್ತು ನಿಮ್ಗೆ ಈ ಬಟ್ಟೆ ಇದೆಯಲ್ಲ, ಅದಕ್ಕೊಂದು ಏನಂತಾರೆ ಅಂದರೆ ಈ ಕಸೆ ಅಂಗಿ ಅಂತಿದ್ರು. ಕಸೆ ಅಂಗಿ ಇಲ್ಲಿ ಹಾಕಿ ಕಟ್ಕೊಳ್ಳೋದು. ಆ ಕಸೆ ಅಂಗಿ ಕಾಲಕ್ಕೆ ನಾವು ಹೋಗಬೇಕು. ಮತ್ತು ಪ್ಯಾಂಟು ಶರ್ಟು ಪಾಶ್ಚಿಮಾತ್ಯ ಸಂಸ್ಕೃತಿ ಆದ್ದರಿಂದ ಅದನ್ನು ಬಿಡಬೇಕು. ಹಾಗೂ ಇನ್ನೊಂದು ಮಾತು, ವೈದಿಕ ಒಂದು ಪರಂಪರೆ ಅನ್ನೋದನ್ನು ಮಾತಾಡಿದ್ದಾರೆ. ವೈದಿಕ ಪರಂಪರೆ ಅಂದರೆ ಅದು ವರ್ಣಾಶ್ರಮ ಧರ್ಮದ ಪರಂಪರೆ. ಏನು ಪಂಚವರ್ಣಗಳು ಅಂತ ಹೇಳ್ತೀವಲ್ವ, ಅದನ್ನು ಪುನರ್ಸ್ಥಾಪನೆ ಮಾಡಬೇಕು. ಎಲ್ಲರೂ ಸ್ವಲ್ಪ ಗಮನವಿಟ್ಟು ಕೇಳಬೇಕು ಇದ್ರ ಕಡೆ. BJP ಸರ್ಕಾರದ ಮನಸ್ಥಿತಿ ಏನು? ಮನುಧರ್ಮ ಅಂತೇನಂತೀವಿ, ಆ ಮನುಧರ್ಮಕ್ಕೆ ನಾವು ವಾಪಸ್ ಹೋಗಬೇಕು. ಹಾಗೇನೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನೋದಿದೆ, ಅದು ಹಾಗೆ ಇರಬೇಕು. ಅದು ಹೊರಟೋಗ್ಬಿಟ್ಟಿದೆ ಸಮಾಜದಲ್ಲಿ. ಅಂದರೆ ಇಂಡೈರೆಕ್ಟ್ಲಿ ಜಾತೀಯತೆ ಏನಿದೆ, ಈ ಒಂದು ನಾಡನ್ನು ಯಾವುದು ನಾಶಪಡಿಸಿದೆಯೋ ಅದನ್ನು ಪುನರ್ಸ್ಥಾಪಿಸಬೇಕು ಅನ್ನುವ ಮಾತನ್ನು ಈ ಅಧಿಸೂಚನೆ ಹೇಳ್ತಾ ಇದೆ. ಸರಿ, ಸರ್ಕಾರ ಹೇಳಿದೆ, ನಾವು ಮೋದಿಯವರು ಹೇಳಿದ ಮೇಲೆ ಅವರು ವಿಶ್ವಗುರು ಆಗಿರುವುದರಿಂದ ನಾವು ಅವ್ರ ಮಾತನ್ನು ಕೇಳಲೇಬೇಕು. ಕೇಂದ್ರ ಸರ್ಕಾರ ಹೇಳ್ತಲ್ವ, ಅದನ್ನು ಕೇಳಲೇಬೇಕು. ಸೊ ಅದನ್ನು ಮೊದಲು ಅನುಷ್ಠಾನಗೊಳಿಸಬೇಕಾದವರು BJP ನಾಯಕರು ಮತ್ತು BJP ಶಾಸಕರು ಮತ್ತು ಸಂಸತ್ ಸದಸ್ಯರು, ಸಚಿವರುಗಳು ಇದನ್ನೆಲ್ಲ ಪಾಲನೆ ಮಾಡಬೇಕು. ಅವರು ಮೊದಲು ಮನುಷ್ಯರನ್ನು ಅಪ್ಪಿಕೊಳ್ಳೋದನ್ನು ನಿಲ್ಲಿಸಿ ಗೋವನ್ನು ಅಪ್ಪಿಕೊಳ್ಳುವುದಕ್ಕೆ ಪ್ರಾರಂಭಿಸಬೇಕು. ಆದರೆ ಸುಮ್ಮನೆ ಹೋಗಿ ಗೋವು ಅಪ್ಕೊಬಿಡ್ಬೇಡಿ, ಪ್ರಾಬ್ಲಮ್ ಆಗ್ಬಿಡುತ್ತೆ. ಕೆಲವು ಗೋವುಗಳು ಹಾಯ್ತವೆ, ಕೆಲವು ಗೋವುಗಳು ಒದಿತವೆ, ಕೆಲವು ಗೋವುಗಳು ಹೋಗಿ ನೀವು ಮೈ ತಡೆದ ತಕ್ಷಣ ಮೂತ್ರ ವಿಸರ್ಜನೆ ಮಾಡ್ತವೆ. ಆದ್ದರಿಂದ ಇದಕ್ಕೊಂದು ಸ್ವಲ್ಪ ಹುಷಾರಿ ಬೇಕು, ಜಾಗರೂಕತೆ ಬೇಕು. ಜಾಗರೂಕತೆ ಇಲ್ಲದೆ ನೀವು ಮಾಡೋದು ಕಷ್ಟ. ಇನ್ನೊಂದು ಜೊತೆ ಒಪ್ಕೊಳ್ಳೋದು ಕಷ್ಟ. ಪ್ರಾಣಿಗಳು, ಗೋವುಗಳು ದೊಡ್ಡದಾಗಿರ್ತವೆ, ಅವನ್ನ ಒಪ್ಕೊಳ್ಳೋದು ಯಾವ ಭಾಗದಲ್ಲಿ ಒಪ್ಕೋಬೇಕು ಅನ್ನೋದು ದೊಡ್ಡ ಸಮಸ್ಯೆ. ಕೇವಲ ಮುಖ ಕುತ್ತಿಗೆ ಭಾಗದಲ್ಲಿ ಒಪ್ಕೋಬೋದು, ಬಟ್ ಆವಾಗ ಅದು ಹಾಕ್ಬಿಟ್ರೆ ಕೋಡಿರುತ್ತೆ ನೋಡಿ, ಹೀಗೆ ಹಾಕ್ಬಿಟ್ರೆ ಏನು ಮಾಡೋದು? ಈ ಬಗ್ಗೆ ಯಾವುದೇ ವಿವರಣೆ ಅಧಿಸೂಚನೆಯಲ್ಲಿಲ್ಲ. ಅಥವಾ ಹೊಟ್ಟೆ ಭಾಗದಲ್ಲಿ ಒಪ್ಕೋಬೇಕಾ, ಆ ವಿವರಗಳಿಲ್ಲ ಅಧಿಸೂಚನೆಯಲ್ಲಿ. ಆ ವಿವರಗಳನ್ನು ಕೇಂದ್ರ ಸರ್ಕಾರ ಹೊರಡಿಸ್ಬೋದು ಅನ್ಸುತ್ತೆ. ಅಥವಾ ಹಿಂಭಾಗದಲ್ಲಿ ಒಪ್ಕೋಬೇಕಾ, ಅದು ಗೊತ್ತಿಲ್ಲ. ಅಥವಾ ಬಾಲ ಹಿಡ್ಕೊಂಡು ಒಪ್ಕೋಬೇಕಾ, ಗೊತ್ತಿಲ್ಲ.
ಗೋವಿನ ಕಾಲುಗಳನ್ನು ಹಿಡ್ಕೊಂಡು ಅಪ್ಕೋಬೇಕಾ? ಗೊತ್ತಿಲ್ಲ. ಯಾವ ವಿವರಗಳನ್ನು ಕೂಡ ಈ ಅಧಿಸೂಚನೆಯಲ್ಲಿ ನೀಡಿಲ್ಲ. ಆದ್ದರಿಂದ ಸ್ವಲ್ಪ ಜಾಗರೂಕತೆ ಇಲ್ಲದೇ ಇದ್ದರೆ ಕಷ್ಟ ಆಗುತ್ತೆ ಅಂತ. ಸೊ ಪ್ರೇಮಿಗಳದ ಮನುಷ್ಯರನ್ನ ಪ್ರೇಮಿಸೋದನ್ನು ಬಿಟ್ಟುಬಿಡಿ, ಫೈನ್. ಮನುಷ್ಯರನ್ನ ಪ್ರೇಮಿಸಕೂಡದು ಅನ್ನೋದೇ ಇವರ ಸಿದ್ಧಾಂತ ಅನ್ನೋದ್ರಲ್ಲಿ ನನಗೆ ಯಾವುದೇ ಅನುಮಾನ ಉಳಿದಿಲ್ಲ. ಯಾಕೆಂದರೆ ಯಾರು ದ್ವೇಷವನ್ನು ಪ್ರತಿಪಾದಿಸ್ತಾರೋ ಅವರಿಗೆ ಪ್ರೀತಿ ಅರ್ಥ ಆಗಲ್ಲ. ಯಾವಾಗ ನೀವು ಮನುಷ್ಯರನ್ನು ಪ್ರೀತಿಸೋದಕ್ಕೆ ಪ್ರಾರಂಭ ಮಾಡ್ತೀರೋ ಆಗ ಪ್ರೀತಿ ಅನ್ನುವುದು ಒಂದು ಸಮರ್ಪಣೆ. ಆ ಸಮರ್ಪಣೆಯಲ್ಲಿ ನಾವು ನಮ್ಮೊಳಗೆ ಇರುವ ದ್ವೇಷವನ್ನು ಕಳ್ಕೊತೀವಿ. ಅದರಿಂದ ದ್ವೇಷ ಹೊರಟು ಹೋಗಬಹುದು ಅನ್ನುವ ಭಯ ಇವರನ್ನು ಕಾಡ್ತಾ ಇರಬಹುದು ಅನ್ನುವ ಅನುಮಾನ ಕೂಡ ನನಗೆ ಇದೆ. ಆದ್ದರಿಂದ ದ್ವೇಷವನ್ನು ಹಾಗೆ ಉಳಿಸ್ಕೋಬೇಕು ಅನ್ನೋದು, ಅದನ್ನೇ ನಾವು ಗೋಡ್ಸೆವಾದ ಅಂತ. ಇವತ್ತು ಹಿಂಬಾಲಗಳ ಮೂಲಕ ಬೇರೆ ಬೇರೆ ರೀತಿಯಲ್ಲಿ ಈ ಗೋಡ್ಸೆವಾದವನ್ನು ಅನುಷ್ಠಾನಗೊಳಿಸಲಾಗ್ತಾ ಇದೆ. ಅದು ಗಾಂಧಿವಾದ ಅಲ್ಲ. ಗಾಂಧಿವಾದದಲ್ಲಿ ಪ್ರೀತಿ ಇತ್ತು, ಜಾತಿ ಧರ್ಮಗಳನ್ನು ಮೀರಿದ ಒಂದು ಪ್ರೀತಿ ಇತ್ತಲ್ಲ, ಅದ್ರ ಬಗ್ಗೆ ಗಾಂಧಿ ಮಾತಾಡ್ತಾ ಇದ್ರು. ಆದರೆ ಗೋಡ್ಸೆವಾದದ ಭಾಗ ಇದು. ಒಂದು, ದೇಶವನ್ನು ಹಿಮ್ಮುಖವಾಗಿ ತೆಗೆದುಕೊಂಡು ಹೋಗೋದು. ಎರಡು, ಮನುಧರ್ಮವನ್ನು ಮತ್ತೆ ಪ್ರತಿಷ್ಠಾಪನೆಗೊಳಿಸುವಂಥದ್ದು. ಮೂರನೇದು, ವೈಜ್ಞಾನಿಕ ಮನೋಭಾವವನ್ನು ನಾಶಪಡಿಸುವಂಥದ್ದು. ಯಾರು ಕೂಡ ವೈಜ್ಞಾನಿಕ ಮನೋಭಾವದಂತೆ ಆಲೋಚನೆ ಮಾಡುವಂತಿಲ್ಲ. ನೀವು ವೈಜ್ಞಾನಿಕ ಮನೋಭಾವದಿಂದ ಯೋಚನೆ ಮಾಡೋದಕ್ಕೆ ಪ್ರಾರಂಭ ಮಾಡಿಬಿಟ್ರೆ ನೀವು ದ್ವೇಷವನ್ನು ನೀವು ತಿರಸ್ಕರಿಸ್ತೀರಿ. ನೀವು ದ್ವೇಷವನ್ನು ತಿರಸ್ಕರಿಸದೆ ಇದ್ದರೆ ಇವತ್ತಿನ ಜನರಿಗೆ ಕಷ್ಟ ಆಗ್ಬೋದು, ಇವತ್ತಿನ ಪ್ರಭುತ್ವಕ್ಕೆ ಕಷ್ಟ ಆಗ್ಬೋದು ಅಂತ ಅನಿಸುತ್ತೆ ನನಗೆ. ಅದೇ ಕಾರಣ ಕೂಡ ಇರ್ಬೋದು. ಹೀಗಾಗಿ ಈ ಒಂದು ಮನುಷ್ಯ ವಿರೋಧಿಯಾದ ಒಂದು ಅಧಿಸೂಚನೆ ಇದು ಒಂದು ಗಂಡು ಹೆಣ್ಣಿನ ಸಮಾನತೆಯ ವಿರುದ್ಧವಾದ ಒಂದು ಅಧಿಸೂಚನೆ, ಪ್ರೀತಿಯನ್ನು ವಿರೋಧಿಸುವಂಥ ಅಧಿಸೂಚನೆ, ದ್ವೇಷವನ್ನು ಬಿತ್ತುವಂಥ ಅಧಿಸೂಚನೆ. ಮನುಷ್ಯರನ್ನು ಬದಲಾಗಿ ಪ್ರಾಣಿಗಳನ್ನ ಪ್ರೀತಿಸಬೇಕು, ನಾನೇನಿಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಮನುಷ್ಯರನ್ನು ಪ್ರೀತಿಸದೆ ಪ್ರಾಣಿಗಳನ್ನು ಪ್ರೀತಿಸುವುದರಲ್ಲಿ ಯಾವ ಅರ್ಥವೂ ಇಲ್ಲ. ಆದರೆ ಹಿಮ್ಮುಖ ಚಲನೆ ಇದೆಯಲ್ಲ, ಆ ಹಿಮ್ಮುಖ ಚಲನೆಯಲ್ಲಿ ನಾವಿವತ್ತು ಹೊರಟಿದ್ದೇವೆ. ಈ ವಿಚಾರದಲ್ಲಿ ಇಷ್ಟೇ ಸಾಕು. ಇನ್ನೊಂದು ವಿಚಾರದಲ್ಲಿ ತಮ್ಮ ಜೊತೆ ಎಲ್ಲ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.